ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ ನಾನು ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಸೊ ಕಂಪ್ಯೂಟರ್ ಲಿಟ್ರಸಿ ಟೆಸ್ಟ್ ಬಗ್ಗೆ ನಿಮಗೆ ಒಂದು ವಿಡಿಯೋನ ಮಾಡಿದ್ದೆ. ಸೊ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ನಾವು ಸೊ ಯಾವ ರೀತಿ ಹೇಗೆಲ್ಲ ಅಪ್ಲೈ ಮಾಡಬೇಕು, ಸೊ ಅದಕ್ಕೆಲ್ಲ ಏನೇನು ಬೇಕು ಅನ್ನೋದನ್ನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಸೊ ನನ್ನ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸೊ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗೆ ಸೊ ಏನೇನೆಲ್ಲ ಸಿಲೆಬಸ್ ಇರುತ್ತೆ, ಸೊ ನಾವು ಯಾವ ರೀತಿ ಅದನ್ನು ಈಸಿಯಾಗಿ ಪಾಸ್ ಆಗ್ಬೋದು, ಸೊ ಅದರದ್ದು ಪ್ಯಾಟರ್ನ್ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಅದೇ ರೀತಿ ಈ ವಿಡಿಯೋದಲ್ಲಿ ನಿಮಗೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಹಾಗೆ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. Okay, so so ನಮ್ಮ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ಸೊ ಯಾರ್ಯಾರು ಅಪ್ಲೈ ಮಾಡಿಲ್ಲ, ಸೊ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. ಸೊ ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕವಾಗಿರುತ್ತೆ. ಸೊ ಅದನ್ನು ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಸೊ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಸೊ ಯಾರ್ಯಾರೆಲ್ಲ ಇನ್ನೂ ರಿಜಿಸ್ಟ್ರೇಷನ್ ಮಾಡಿಲ್ಲ, ಗೌರ್ಮೆಂಟ್ ಎಂಪ್ಲಾಯೀಸ್, ಸೊ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಇದು ಕಡ್ಡಾಯವಾಗಿ ಪರೀಕ್ಷೆ ಆಗಿರುತ್ತೆ. ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಅನ್ನೋದು ಸೊ ಎರಡು ಸಾವಿರದ ಹನ್ನೆರಡರಿಂದ ಅದನ್ನು ಕಡ್ಡಾಯವಾಗಿ ಮಾಡಿರ್ತಾರೆ. ಸೊ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸು ಸೊ ಇದನ್ನ ಕಡ್ಡಾಯವಾಗಿ ಪರೀಕ್ಷೆಯನ್ನು ಪಾಸ್ ಆಗಲೇಬೇಕು. ಸೊ ಯಾರ್ಯಾರು ಇನ್ನೂ ಪಾಸ್ ಆಗಿಲ್ಲ, ಸೊ ಫಸ್ಟು ರಿಜಿಸ್ಟ್ರೇಷನ್ ಮಾಡಿಕೊಂಡು ಪರೀಕ್ಷೆಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಏನೇನೆಲ್ಲ ಸಿಲೆಬಸ್ ಇರುತ್ತೆ ಅಂತ ನಾನು ಇವಾಗ ನಿಮಗೆ ಹೇಳ್ಕೊಡ್ತಾ ಹೋಗ್ತೇನೆ. ಓಕೆನಾ? ರೈಟ್. ಸೊ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗೆ so syllabus for computer literacy test. So ಇದು ನಿಮಗೆ ತೊಂಬತ್ತು ಅಂಕಕ್ಕೆ ಒಂದು ಪರೀಕ್ಷೆ ಆಗಿರುತ್ತೆ. ಸೊ ಎಷ್ಟು ಮಾರ್ಕ್ಸಿಗೆ ಇರುತ್ತೆ ಇದು? ಸೊ ತೊಂಬತ್ತು ಅಂಕಕ್ಕೆ ನಿಮಗೆ ಪರೀಕ್ಷೆ ಆಗಿರುತ್ತೆ. ಸೊ ನಮಗೆ ಟೈಮಿಂಗ್ ಬಂದುಬಿಟ್ಟು so it's a eighty marks, so sorry eighty minutes. So eighty ಮಾರ್ಕ್ಸಿಗೆ so ninety minutes ಇರುತ್ತೆ ನಿಮಗೆ. ಸೊ ತೊಂಬತ್ತು ನಿಮಿಷ ಎಂಬತ್ತು ಮಾರ್ಕ್ಸು. ಸೊ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಟಾಪಿಕ್ಸ್ನ ಕೊಟ್ಟಿದ್ದಾರೆ. ಸೊ ಏನೇನು ಟಾಪಿಕ್ಸಪ್ಪ ಅಂತಂದರೆ, so first introduction to computer. So computer ಅಂದರೆ ಏನು ಇಂಟ್ರಡಕ್ಷನ್ ಇರುತ್ತೆ. ಸೊ ಅದೇ ರೀತಿ ಸೆಕೆಂಡ್ ಒಂದು ಯೂನಿಟಲ್ಲಿ so introduction to Windows and Windows concept ಇರುತ್ತೆ. ಸೊ ಅದೇ ರೀತಿ so word processing in English, M S Word ಬಗ್ಗೆ ಇರುತ್ತೆ. ಸೊ ಅದೇ ರೀತಿಯಾಗಿ ನಾಲ್ಕನೇದು so spreadsheets, M S Excel ಬಗ್ಗೆ ನಿಮಗೆ ಕ್ವಶನ್ಸ್ನ ಕೇಳ್ತಾರೆ. ಸೊ ಅದೇ ರೀತಿಯಾಗಿ ಕೊನೆಯದಾಗಿ so computer communication and internet. So computer communication and internet ಬಗ್ಗೆ ನಿಮಗೆ ಕೇಳ್ತಾರೆ. ಹಾಗೆ ಪವರ್ ಪಾಯಿಂಟ್ ಮತ್ತು ಸೊ ನಾಲೆಜ್ ಆಫ್ ಕನ್ನಡ ನುಡಿ ಸಾಫ್ಟ್ವೇರ್. ಸೊ ಕನ್ನಡ ನುಡಿ ಸಾಫ್ಟ್ವೇರ್ ಬಗ್ಗೆ ನಿಮಗೆ ಕೇಳ್ತಾ ಹೋಗ್ತಾರೆ.
ಸೊ ಇಲ್ಲಿ ನಿಮಗೆ ಸೊ ಫಸ್ಟ್ ಏನಪ್ಪ, ಫಸ್ಟ್ ಟಾಪಿಕ್ ಏನು ಅಂತಂದರೆ, so computer introduction to computer ಅಂತ ಇದೆ. ಸೊ ಇಂಟ್ರೊಡಕ್ಷನ್ ಟು ಕಂಪ್ಯೂಟರಲ್ಲಿ ನಿಮಗೆ ಸೊ ಕಂಪ್ಯೂಟರ್ ಅಂದರೆ ಏನು, so board categories of computer ಅಂದರೆ ಯಾವ್ಯಾವ ಬರ್ತವೆ, ಸೊ ಲ್ಯಾಂಗ್ವೇಜಸ್ ಆಫ್ ಕಂಪ್ಯೂಟರ್ಸ್ ಯಾವ್ಯಾವ ಬರ್ತವೆ, ಸೊ ಅದೇ ರೀತಿ basic applications of computer, computers applications ಯಾವ್ಯಾವು, ಸೊ ಅದೇ ರೀತಿ ಕಾಂಪೋನೆಂಟ್ಸ್ ಆಫ್ ಕಂಪ್ಯೂಟರ್ಸ್ ಯಾವ್ಯಾವ, C P U, input output device, computer memory, so and also representation of data concepts. So ಇಷ್ಟೆಲ್ಲ ನಿಮಗೆ ಇಂಟ್ರೊಡಕ್ಷನ್ ಟು ಕಂಪ್ಯೂಟರ್ಸ್ ಅಲ್ಲಿ ಬರುತ್ತೆ. ಸೊ ಅದೇ ರೀತಿಯಾಗಿ introduction to Windows and Windows concepts. So operating system ಅಂದರೆ ಏನು, ಸೊ ಬೇಸಿಕ್ ಆಪ್ರೇಟಿಂಗ್ ಸಿಸ್ಟಮ್ಸ್ ಯಾವ್ಯಾವು, ಸೊ ಯೂಸರ್ ಇಂಟರ್ಫೇಸ್ ಅಂತಂದರೆ ಏನು, ಸೊ ಅದೇ ರೀತಿ ವಿಂಡೋಸ್ ಸೆಟ್ಟಿಂಗ್ ಯಾವ ರೀತಿ ಮಾಡ್ತಾರೆ, ಅಡ್ವಾನ್ಸ್ಡ್ ವಿಂಡೋಸ್ ಅಂದರೆ ಯಾವ ಥರ ಇರುತ್ತೆ, ಸೊ ಇದೆಲ್ಲ ನಿಮಗೆ ವಿಂಡೋಸ್ ಬಗ್ಗೆ ಕೊಡ್ತಾರೆ. ಸೊ ಅದೇ ರೀತಿ ಎಮ್ ಎಸ್ ವರ್ಡ್ ಬಗ್ಗೆ, ಸೊ ವರ್ಡ್ ಪ್ರೊಸೆಸಿಂಗ್ ಬೇಸಿಕ್ ಬಗ್ಗೆ ಕೇಳ್ತಾರೆ. ಸೊ ಅದೇ ರೀತಿ ಓಪ್ನಿಂಗ್ ಮತ್ತು ಕ್ಲೋಸಿಂಗ್ ಡಾಕ್ಯುಮೆಂಟ್ಸ್, ಸೊ ಅದರದ್ದು ಶಾರ್ಟ್ಕಟ್ಸ್ ಎಲ್ಲ ಕೇಳ್ತಾರೆ. ಸೊ ಅದೇ ರೀತಿಯಾಗಿ moving around the document and using the document and text creation and manipulation ಬಗ್ಗೆ ನಿಮಗೆ ಸೊ ಎಮ್ ಎಸ್ ವರ್ಡಲ್ಲಿ ಕೇಳ್ತಾರೆ. ಸೊ ಅದೇ ರೀತಿ formatting text, handling multiple documents and table manipulation and printing. So ಇದೆಲ್ಲ ನಿಮಗೆ ಎಮ್ ಎಸ್ ವರ್ಡಲ್ಲಿ ನಿಮಗೆ ಸಿಲೆಬಸ್ ಆಗಿರುತ್ತೆ. ಸೊ ಇದನ್ನ ಡೀಟೇಲಾಗಿ ನೀವು ನೋಡ್ಕೋಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಎಮ್ ಎಸ್ ಎಕ್ಸೆಲಲ್ಲಿ ನಿಮಗೆ so elements of electronic spreadsheets ಬಗ್ಗೆ ಕೇಳ್ತಾರೆ. ಸೊ ಅದೇ ರೀತಿಯಾಗಿ ಮ್ಯಾನಿಪುಲೇಷನ್ಸ್ ಆಫ್ ಸೆಲ್ಸ್ ಬಗ್ಗೆ ಕೇಳ್ತಾರೆ. So uses of formulas and data manipulation, window, charts, so Gantt chart, pie chart, so ಅದೇ ರೀತಿಯಾಗಿ ಸ್ಪ್ರೆಡ್ಶೀಟ್ಸ್ ಫಾರ್ ಸ್ಮಾಲ್ ಅಕೌಂಟಿಂಗ್ ಬಗ್ಗೆ ಕೇಳ್ತಾರೆ. ಸೊ ಇದೆಲ್ಲ ನಿಮಗೆ ಎಮ್ ಎಸ್ ಎಕ್ಸೆಲಲ್ಲೇ ಇರುತ್ತೆ. ಸೊ ಅದೇ ರೀತಿಯಾಗಿ ಕಂಪ್ಯೂಟರ್ ಕಮ್ಯುನಿಕೇಷನ್ ಆ್ಯಂಡ್ ಇಂಟರ್ನೆಟ್ ಬಗ್ಗೆ ಏನಂತಂದರೆ, ಸೊ ಬೇಸಿಕ್ ಕಂಪ್ಯೂಟರ್ ನೆಟ್ವರ್ಕ್ಸ್ ಯಾವ್ಯಾವು, ಸೊ ಇಂಟರ್ನೆಟ್ ಅಂದರೆ ಏನು, ಸರ್ವಿಸ್ ಆಫ್ ಇಂಟರ್ನೆಟ್ ಯಾವ ಥರ ಇರುತ್ತೆ, ಸೊ ಡಬ್ಲ್ಯೂ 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 ಅಂದರೆ ಏನು, ಯಾವ ಥರ ಇರುತ್ತೆ, ಸೊ ವೆಬ್ ಬ್ರೌಸಿಂಗ್ ಸಾಫ್ಟ್ವೇರ್ ಯಾವ ಥರ ಇರ್ತವೆ, ಸೊ ಅದೇ ರೀತಿಯಾಗಿ ಸರ್ಫಿಂಗ್ the internet ಮತ್ತು ಚಾಟಿಂಗ್ ಆನ್ ಇಂಟರ್ನೆಟ್, ಸೊ ಯಾವ ಥರ ಇರುತ್ತೆ ಇದು, ಸೊ ಅದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಕೇಳ್ತಾ ಹೋಗ್ತಾರೆ. ಸೊ ಅದೇ ರೀತಿಯಾಗಿ ಇಮೇಲ್ ಮಾಡೋದು ಯಾವ ಥರ, ಸೊ ಬೇಸಿಕ್ ಎಲೆಕ್ಟ್ರಾನಿಕ್ ಮೇಲು ಮತ್ತು using of emails, document handling, so ಇದೆಲ್ಲ ನಿಮಗೆ ಇಂಟರ್ನೆಟ್ ಹ್ಯಾಂಡ್ಲಿಂಗಲ್ಲಿ ಇರುತ್ತೆ ನಿಮಗೆ, ಓಕೆನಾ, ರೈಟ್. ಅದೇ ರೀತಿಯಾಗಿ power point, so basic power point ಬಗ್ಗೆ ಕೇಳ್ತಾರೆ. So creation of presentation, so basic P P ಟಿನ ನೀವು ಯಾವ ರೀತಿ ಕ್ರಿಯೇಟ್ ಮಾಡ್ತೀರಾ, ಸೊ ಅದ್ರದ್ದು ಪ್ರೆಸೆಂಟೇಷನ್ಸ್ ಆಫ್ ಸ್ಲೈಡ್ಸ್ನ ನೀವು ಯಾವ ರೀತಿ ಮಾಡ್ತೀರಾ, so providing the so aesthetics ಮತ್ತು sliding manipulations on slide show, so ಅದೇ ರೀತಿಯಾಗಿ ಪ್ರೆಸೆಂಟೇಷನ್ ಆಫ್ ಸ್ಲೈಡ್ಸು, ಸೊ ಇದೆಲ್ಲ ನಿಮಗೆ ಪಿ ಪಿ ಟಿ ಬಗ್ಗೆ ಅಥವಾ ಪವರ್ ಪಾಯಿಂಟ್ ಬಗ್ಗೆ ನಿಮಗೆ ಕೇಳ್ತಾರೆ. ಸೊ ಅದೇ ರೀತಿಯಾಗಿ knowledge of Kannada Nudi software, so word processing, spreadsheets, PowerPoint presentation ಮತ್ತು ಸೊ ಇಂಟರ್ನೆಟ್ ಆ್ಯಂಡ್ ಕಮ್ಯುನಿಕೇಷನ್ಸು, ಇದು ನಿಮಗೆ ಕನ್ನಡ ನುಡಿ ಬಗ್ಗೆ ಸಪ್ರೇಟಾಗಿ ಕೇಳ್ತಾರೆ. ಸೊ ಇಲ್ಲಿ ನಿಮಗೆ ಸೊ ಪ್ಯಾಟರ್ನ್ ಆಫ್ ಟೆಸ್ಟಿಂಗ್ ಯಾವ ಥರ ಇರುತ್ತೆ ಅಂತಂದರೆ, the test shall be online. So multiple choice questions ಆಗಿರುತ್ತೆ. ಇದು ನಿಮಗೆ ಆನ್ಲೈನ್ ಮುಖಾಂತರ ನಡೆಸ್ತಾರೆ. So total number of questions ಬಂದುಬಿಟ್ಟು so eighty, so carrying one marks each, ಓಕೆನಾ? So allocations of eighty marks ಯಾವ ರೀತಿ ಅಲೋಕೇಶನ್ ಮಾಡ್ತಾರೆ ಅಂತಂದರೆ, ಸೊ ಒಂದನೇ ಯೂನಿಟ್ ಅಂದರೆ ಕಂಪ್ಯೂಟರ್ ಫಂಡಮೆಂಟಲ್ಸ್ ಮತ್ತು ವಿಂಡೋಸ್, ವಿಂಡೋಸ್ ಪ್ರೊಸೆಸಿಂಗ್ ಅಥವಾ ಎಮ್ ಎಸ್ ವರ್ಡ್ ಮೇಲೆ ನಿಮಗೆ twenty five marks. So five marks computer fundamentals ಮ್ಯಾಗ ಇರುತ್ತೆ. ಸೊ ಅದೇ ರೀತಿ ಎಮ್ ಎಸ್ ವರ್ಡ್ಗೆ ನಿಮಗೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಎರಡು unit spreadsheets, so M S Excel ಬಗ್ಗೆ ಇದು ನಿಮಗೆ ಟ್ವೆಂಟಿ ಮಾರ್ಕ್ಸಿಗೆ ಇರುತ್ತೆ. ಸೊ ಅದೇ ರೀತಿಯಾಗಿ computer communication, internet and emails ಬಗ್ಗೆ ನಿಮಗೆ ಟ್ವೆಂಟಿ ಮಾರ್ಕ್ಸಿಗೆ ಇರುತ್ತೆ. ಸೊ ಅದೇ ರೀತಿಯಾಗಿ ನುಡಿ ಸಾಫ್ಟ್ವೇರ್ ಬಗ್ಗೆ ಮತ್ತು ವರ್ಡ್ ಪ್ರೊಸೆಸಿಂಗ್ ಆಫ್ ನುಡಿ ಬಗ್ಗೆ ನಿಮಗೆ ಸೊ ಅದರ ಏನು ನಾಲೆಜ್ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಟೆನ್ ಮಾರ್ಕ್ಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಬಗ್ಗೆ ನಿಮಗೆ ಐದು ಮಾರ್ಕ್ಸ್ ಇರುತ್ತೆ. So there shall be a one paper combining both theory and practical. So ನಿಮಗೆ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡೂ ಇರುತ್ತೆ. Configurations of questions. So question paper shall be in both English and Kannada. So Kannada ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲಿ ಇರುತ್ತೆ. So candidates can option any one of the languages. So ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ನ ನೀವು ಆಪ್ಷನ್ ಚೂಸ್ ಮಾಡ್ಕೊಂಡು ನಿಮ್ಮ ಒಂದು ಆನ್ಸರ್ನ ನೀವು ಬರಿಬೇಕಾಗತ್ತೆ, ಓಕೆನಾ? ರೈಟ್. ಸೊ ಇಲ್ಲಿ ನಿಮಗೆ ಡೀಟೇಲ್ ಆಗಿ ಸಿಲೆಬಸ್ ಬಗ್ಗೆ ಇದೆ. ಸೊ ಸಿಲೆಬಸ್ ಇನ್ನೂ ಯಾರ್ಯಾರಿಗೆ ಗೊತ್ತಿಲ್ಲ, ಸೊ ಈ ಒಂದು ಸಿಲೆಬಸ್ನ ನೀವು ಡೀಟೇಲಾಗಿ ನೋಡ್ಕೊಳ್ಳಿ. ಸೊ ಇದರಲ್ಲಿ ನಿಮಗೆ ಸೊ ಪ್ರತಿಯೊಂದು ಟಾಪಿಕ್ದು ಡೀಟೇಲ್ಡಾಗಿ ಒಂದು ಸಿಲೆಬಸ್ ನಿಮಗೆ ಸಿಗುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಯಾವುದಾದ್ರೂ ಟಾಪಿಕ್ ಗೊತ್ತಿಲ್ಲ ಅಂತಂದರೆ, ಕೆಲವೊಂದಿಷ್ಟು ಟಾಪಿಕ್ನ ನಾನು ಆಲ್ರೆಡಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದೇನೆ ಬೇಸಿಕ್ಸ್ ಆಫ್ ಕಂಪ್ಯೂಟರ್ ಬಗ್ಗೆ. So you have to go and watch them. So ಅದನ್ನು ನೀವು ವಾಚ್ ಮಾಡಿಕೊಂಡು ಕಲಿಬಹುದಾಗತ್ತೆ. ಸೊ ಯಾರ್ಯಾರೆಲ್ಲ ಇನ್ನೂ ಕೆಲವೊಂದಿಷ್ಟು ಟಾಪಿಕ್ ಮಾಡಿಲ್ಲ, ಸೊ ಅದು ಯಾವುದು ನಿಮ್ಗೆ ಅರ್ಥ ಆಗದೇ ಇರುವಂಥ ಟಾಪಿಕ್ ಏನಾದರೂ ಇದ್ದರೆ ಒಂದು ಮೆಸೇಜ್ನ ಮಾಡಿ. ಸೊ ಆ ಟಾಪಿಕ್ ಬಗ್ಗೆ ನಾನು ನಿಮಗೆ ಒಂದು ನಾಲೆಜ್ನ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಯಾರ್ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.